ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮನೆಯ sunday ಸ್ಪೆಷಲ್ ಮೊಟ್ಟೆ ರೆಸಿಪಿ. ಒಂದು ಸೈಡಲ್ಲಿ ಮೊಟ್ಟೆಯನ್ನು ಬೇಯಕ್ಕಿಟ್ಟಿದ್ದೀವಿ. ಮೊಟ್ಟೆಗೆ ಬೇಕಾಗಿರುವ ಮಸಾಲ ಒಂದು ಐದಾರು ಒಣಮೆಣಸು, ಎರಡು ಚಮಚ ಕೊತ್ತಂಬರಿ, ಒಂದು ಚಮಚ ಕಾಳುಮೆಣಸು, ಅರ್ಧ ಜೀರಿಗೆ, ಸಾಸಿವೆ ಒಂಚೂರು ಸ್ವಲ್ಪ ಹಾಕಿ ಎಣ್ಣೆ ಹಾಕದೆ ಹುರ್ಕೊಂಡಿದ್ದೀವಿ. ಈ ಸೈಡಲ್ಲಿ ಅರ್ಧ ಗಡಿ ಕಾಯಿ, ಒಂದು ಐದಾರು ಎಸಳು ಬೆಳ್ಳುಳ್ಳಿ, ಒಂದಿಷ್ಟು ಲಿಂಬೆ ಗಾತ್ರದ ಹುಳಿ, ಆಮೇಲೆ ಎರಡು ಟೊಮೊಟೊ, ಎರಡು ನೀರುಳ್ಳಿ, ಇದಿಷ್ಟನ್ನೆಲ್ಲ ಗ್ರೈಂಡ್ ಮಾಡಬೇಕು. ಚಮಚ ಸ್ವಲ್ಪ ಅರಿಶಿನ ಪುಡಿ, ಇವನ್ನೆಲ್ಲ ಒಟ್ಟು ಸೇರಿ ಮಿಕ್ಸ್ ಮಾಡಬೇಕು. ಅದರ ಜೊತೆಗೆ ಒಂದು ಎಸಳು ಬೇವಿನ ಸೊಪ್ಪು, ಸ್ವಲ್ಪ ನೀರು ಹಾಕಿ ರುಬ್ಬಬೇಕು. ಆವಾಗಲೇ ಮಸಾಲೆಯನ್ನು ರುಬ್ಬಿ ಬೇಯಕ್ಕಿಟ್ಟಿದ್ದೀನಿ. ತಕ್ಕಷ್ಟು ಉಪ್ಪು. ಮಸಾಲೆ ಇವಾಗ ಕುದಿ ಬರ್ತಾ ಇದೆ. ಅದಕ್ಕೆ ಆವಾಗಲೇ ಬೇಯಿಸಿದ ಮೊಟ್ಟೆಯನ್ನು ಹೀಗೆ ಕಟ್ ಮಾಡಿ ಹಾಕಬೇಕು. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಮೊಟ್ಟೆ ಫ್ರೈ, ಮೊಟ್ಟೆ ಮಸಾಲೆ ರೆಡಿಯಾಗಿದೆ. ನೀವು ತಿಂದು ಟೇಸ್ಟ್ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಜೊತೆ ಇದು ಅನ್ನದ ಜೊತೆಗೆ, ಮುದ್ದೆ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.